ಎಲ್ರಿಗೂ ನಮಸ್ಕಾರ. ನಿನಾದ ಸಂಸ್ಕೃತಿ ಕಲಾಕೇಂದ್ರ ಕಳೆದ ಹದಿನೈದು ವರ್ಷಗಳಿಂದ ಒಂದು ಅಪರೂಪದ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದೆ. ಅದು ನಾದಸಿರಿ. ನಾದಸಿರಿಯ ವಿಶೇಷ ಏನಂದರೆ, ರಾಜ್ಯ ಮಟ್ಟದ ಸುಗಮ ಸಂಗೀತ ಮೇಳ. ಎಲ್ಲ ರಾಜ್ಯದ ಹಿರಿಯ ಕಿರಿಯ ಅದ್ಭುತ ಪ್ರತಿಭೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಒಂದಿಷ್ಟು ಅದ್ಭುತವಾದ ಗೀತೆಗಳನ್ನು ಪ್ರಸ್ತುತಪಡಿಸೋದೇ ಇದರ ವಿಶೇಷ. ಪ್ರತಿ ವರ್ಷದಂತೆ ಈ ವರ್ಷ ನಾವು ನಾದಸಿರಿನ ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ದಿನದ ನಾದಸಿರಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಏನಂದರೆ, ನಮ್ಮ ನಾಡು ನೆಲ ಜಲದ ಬಗ್ಗೆ ಒಂದು ಈ ಕಾರ್ಯಕ್ರಮ ಮೂಡಿತು. ನಮ್ಮ ಕನ್ನಡ ಗೀತೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಿ ಎಲ್ಲ ಪರಿಸರ ಗೀತೆಗಳು, ಪರಿಸರ ಗೀತಾ ಗುಚ್ಛ, ಎಲ್ಲ ಹಿರಿಯ ಕಲಾವಿದರು ಮತ್ತು ಕಿರಿಯ ಕಲಾವಿದರು, ಎಲ್ಲ ಮಕ್ಕಳು, ಮೂರು ವರ್ಷದ ಮಕ್ಕಳಿಂದ ಒಂದು ಎಪ್ಪತ್ತು ವರ್ಷದ ಮಕ್ಕಳ ತನಕ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ನಮ್ಮ ಪರಿಸರ ಗೀತೆಗಳನ್ನು ಪರಿಸರಿಸ್ತಾ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಒಂದಿಷ್ಟು ಒಳ್ಳೆ ಗೀತೆಗಳನ್ನು ನೀಡಿತು. ಹಾಗೆ ನಾಡಿನ ಹೆಸರಾಂತ ಕಲಾವಿದೆ ನಾಡೋಜ ಡಾಕ್ಟರ್ ಬಿ ಕೆ ಸುಮಿತ್ರಾ ಅವರಿಗೆ ಇದೇ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಾವು ಈ ವರ್ಷ ಕೂಡ ನಾದ ಸರಸ್ವತಿ ಪ್ರಶಸ್ತಿಯನ್ನು ನೀಡಿ ನಾವು ಗೌರವಿಸಿದ್ದೇವೆ. ನಾದ ಸರಸ್ವತಿ ನಾಡಿನ ಹಿರಿಯ ಕಲಾವಿದರಿಗೆ ಕೊಡಮಾಡುವಂತಹ ಒಂದು ಒಂದು ದೊಡ್ಡ ಪ್ರಶಸ್ತಿ. ಈ ಪ್ರಶಸ್ತಿಗೆ ಈ ವರ್ಷ ಅಮ್ಮ ನಾಡೋಜ ಬಿ ಕೆ ಸುಮಿತ್ರಾ ಅವರು ಭಾಜನರಾಗಿದ್ದಾರೆ. ಈ ಒಂದು ಪ್ರಶಸ್ತಿಯನ್ನು ನೀಡಲಿಕ್ಕೆ ಮತ್ತೊಬ್ಬ ನಾಡಿನ ಹಿರಿಯ ದಿಗ್ಗಜ, ತೊಂಬತ್ತು ವರ್ಷದ ಚಿರಯುವಕ ನಮ್ಮ ಗರ್ತಿಕೆರೆ ರಾಘಣ್ಣ ಅವರು ಬಂದಿದ್ದಾರೆ. ಗರ್ತಿಕೆರೆ ರಾಘಣ್ಣ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರು ಕೂಡ ಹಾಡಿದ್ದಾರೆ ನಮ್ಮ ಜೊತೆ. ಹಾಗೆ ಗುರೂಜಿ ಆದಂತಹ ಶ್ರೀ ದಿನೇಶ್ ಗುರೂಜಿ, ಆಧ್ಯಾತ್ಮ ಚಿಂತಕರು, ಅವರು ಕೂಡ ಬಂದಿದ್ದರು, ಪರಮ ಪೂಜ್ಯ ಶ್ರೀ ದಿನೇಶ್ ಗುರೂಜಿ ಅವರು. ಹಾಗೆ ಅಧ್ಯಕ್ಷತೆಯನ್ನು ವಹಿಸಿದಂಥವರು ನಾಡಿನ ಹೆಸರಾಂತ ತಬಲಾವಾದಿಕರು, ಅವರು ಬಹಳ ಪ್ರಸಿದ್ಧವಾದ ಅಂತಾರಾಷ್ಟ್ರೀಯ ಕಲಾವಿದರು. ಅವರು ಪಂಡಿತ್ ಸತೀಶ್ ಹಂಪಿಹೊಳಿ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಅಧ್ಯಕ್ಷತೆ ನೀಡಿ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ನಾವು ಮತ್ತೆ ಚಿರೋಣಿ. ಹಾಗೆ ಮಾಧ್ಯಮ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಮಿತ್ರರಿಗೆ ನೂರ ಅರವತ್ತು ಜನ ಒಟ್ಟಿಗೆ ಈ ಹಾಡನ್ನ ಹಾಡಿದ್ದಾರೆ.
ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು ಸರ್?
ಜೊತೆಗೆ ಟೋಟಲ್ ಆಗಿ ಇನ್ನೂರ ಮೂವತ್ತು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಹಾಡನ್ನು ಇನ್ನೂರ ಮೂವತ್ತು ಜನ ಒಟ್ಟಿಗೆ ಇಲ್ಲಿ ಹಾಡಿದಂದು ಒಂದು ವಿಶೇಷವಾಗಿತ್ತು.
ಯಾವ ಹಾಡೋದು?
ಅದು ಐದು ಬೆರಳು ಕೂಡಿ ಹಾಗೂ ಮೊದಲನೇ ಗೀತೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಈ ಒಂದು ಕನ್ನಡ ಗೀತೆಯನ್ನು ಮಕ್ಕಳಲ್ಲಿ ನಾವು ಕೊಟ್ಟಿದ್ದೇವೆ. ಹಾಗೆ ಎಷ್ಟೊಂದು ಒಳ್ಳೊಳ್ಳೆ ಗೀತೆಗಳನ್ನು ನಾವು ಕೊಟ್ಟಿದ್ದೇವೆ. ಸದ್ದಿರದ ಪಸುರುಡೆಯ ಇರ್ಬೋದು, ಈ ಆಗಸ ಈ ತಾರೆ ಇರ್ಬೋದು, ಎಲ್ಲ ಕವಿಗಳನ್ನ ನೆನೀತಾ, ಎಲ್ಲ ಸಂಯೋಜಕರನ್ನ ನೆನೀತಾ, ಬೇರೆ ಬೇರೆ ಸಂಯೋಜಕರು ಬೇರೆ ಬೇರೆ ಕವಿಗಳ ಒಂದು ಅದ್ಭುತವಾದ ಪ್ರಕೃತಿ ಗೀತೆಗಳನ್ನು ಆಯ್ದುಕೊಂಡು ಮಾಡಿದಂಥ ಇದೊಂದು ವಿಶೇಷ ಕಾರ್ಯಕ್ರಮ. ಎಲ್ಲ ಒಂದು ಸಭಿಕರು ಒಂದು ಆರುನೂರು ಏಳ್ನೂರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲ ಒಳ್ಳೆ ಕ್ವಾಲಿಟಿ ಆಫ್ ಆಡಿಯನ್ಸ್ ಅಂತ ನಾವೇನು ಹೇಳ್ಬೋದು, ನೋಡ್ಬೋದು ನೀವು. ಇಷ್ಟು ಹೊತ್ತಾಗಿದೆ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿದೆ. ಈಗಲೂ ಕೂಡ ಎಲ್ಲ ಇಡೀ ಕಾರ್ಯಕ್ರಮ ಕಿಕ್ಕಿರಿದು ನಿಂತಿದ್ದಾರೆ ಜನ. ಅಷ್ಟು ಒಂದು ಒಳ್ಳೆ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಾನು ಮತ್ತೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಎಲ್ಲ ಪೋಷಕರಿರ್ಬೋದು ಅಥವಾ ಕಲಾವಿದರು ಇರ್ಬೋದು, ದೊಡ್ಡ ಕಲಾವಿದರ ಬಳಗ ಇನ್ನೂರು ಮೂವತ್ತು ಜನ ಹಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಎಲ್ಲ ಈ ಒಂದು ವೇದಿಕೆಯಲ್ಲಿ ಹಾಡಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರು.